ಬರಲಿಲ್ಲ ಅಂದ್ರೆ ಹಾಕೊಳ್ಳಿ. ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಅನುಭವ ಸಿಸ್, ಊಟ ಆಯ್ತಾ? ಹಾಯ್ ಅಕ್ಕ ಅಂತ ಇದ್ದಾರೆ. ಹಾಯ್ ಅನು, thank you ಲೈವ್ಗೆ ಬಂದಿದ್ದಕ್ಕೆ, ಹಾಗೆ ಲೈಕ್ ಕೊಟ್ಟಿದ್ದಕ್ಕೆ. ಊಟ ಆಯ್ತಾ ಅನು ಅವರೇ? ಊಟ ಆಯ್ತಾ ಅಕ್ಕ ಅಂತ ಇದ್ದಾರೆ. ಆಯಿತು, ನಿಮ್ದಾಯ್ತಾ ಅನು ಅವರೇ? ಲೈಕ್ ಡನ್ ಅಕ್ಕ. ಹೌದು ಹೌದು, ಗೊತ್ತಾಯ್ತು ನನಗೆ. ಸೊ ನೀವು ಬಂದ ತಕ್ಷಣ ಲೈಕ್ ಬಂತಲ್ಲ, ಸೊ ಕೊಟ್ಟಿದ್ದೀರಾ ಅಂತ ಗೊತ್ತಾಯಿತು. ಊಟ ಆಯ್ತಾ ಅನು ಅವರೇ ನಿಮ್ಮದು? ಅಕ್ಕ, ನೆಟ್ವರ್ಕ್ ಇಶ್ಯೂ ಅನಿಸುತ್ತೆ ನಿಮಗೆ. ಹೌದಾ? ಕೇಳಿಸ್ತಾ ಇಲ್ವಾ? ನಾನು ಮಾತಾಡೋದು ಕೇಳಿಸ್ತಾ ಇಲ್ವಾ ಅನು ಅವರೇ? ಕೇಳಿಸ್ತಾ ಇದೆಯಾ ಅನು ಅವರೇ? ಹ್ಯಾಪಿಯೆಸ್ಟ್ ಲಿಲ್ಲಿ ಬಂದರು, ಹಾಯ್ ಹೇಳ್ತಾ ಇದ್ದಾರೆ. ಹಾಯ್. ಅಡುಗೆ ಮಾಡ್ತಾ ಇದ್ದೀನಿ ಅಕ್ಕ. ಯಾವ ಊರು ಅಂತ ಕೇಳ್ತಾ ಇದ್ದಾರೆ. ನಮ್ಮದು ಚಾಮರಾಜನಗರ ಪಕ್ಕ. ವಾಯ್ಸ್ ಬ್ರೇಕ್ ಆಗ್ತಿದೆ ಇವಾಗ. ಇವಾಗ ಕೇಳಿಸ್ತಾ ಇದೆಯಾ ಅನು ಅವರೇ?
ನಾಗನಾಯಕ ಬಂದರು. ಅಕ್ಕ ಊಟ ಆಯ್ತಾ ಅಂದರೆ ಆಯಿತು, ನಿಮ್ದಾಯ್ತಾ ಬ್ರದರ್? ಕ್ಲೋಸ್ ಮಾಡಿ. ವಾವ್, ನೈಸ್ ಪ್ಲೇಸ್ ಅಂತ ಇದ್ದಾರೆ Happiest Lily, thank you so much. Javaregowda MJ ಬಂದರು. ಹಾಯ್ ಅಕ್ಕ, ಊಟ ಮಾಡಿದ್ರಾ? ಮತ್ತೆ ಮಳೆ ಇದೆಯಾ ಅಲ್ಲಿ ಅಂತ ಇದ್ದಾರೆ. ಸ್ವಲ್ಪ ಇದೆ ಮಳೆ, ಜಾಸ್ತಿ ಇಲ್ಲ ಜವರೇಗೌಡ ಅವರೇ. ಓಕೆ ಅಕ್ಕ ಈಗ ಅಂತ ಇದ್ದಾರೆ. Okay, thank you so much Anu ಅವರೇ. ನನಗೆ ಚಾಮರಾಜನಗರ MM ಹಿಲ್ಸ್ ಅನ್ನೂರು ತುಂಬ ಇಷ್ಟ. ಹೌದಾ, ಬನ್ನಿ ಆಗಿದ್ರೆ. ರೇವು ಬೆನಕನಹಳ್ಳಿ ಅವ್ರು ಬಂದಿದ್ದಾರೆ. ಹಾಯ್ ಅಕ್ಕ, ಬ್ಲೂ ಕೊಡಲ್ವಾ? ಹ್ಞೂ, ಕೊಡ್ತೀನಿ ಅನು ಅವರೇ. ಶಿವರಾಜ ಬಂದಿದ್ದಾರೆ. ಅಕ್ಕ ಊಟ ಆಯ್ತಾ ಅಂತ ಇದ್ದಾರೆ. ಆಯಿತು, ನಿಮ್ದಾಯ್ತಾ ಬ್ರದರ್? ಸೊ ಯಾರೆಲ್ಲ ಬಂದಿದ್ದೀರಾ ನನ್ನ ಲೈವ್ಗೆ, ಪ್ಲೀಸ್ ಲೈಕ್ ಕೊಡಿ. ಸೂಪರ್ ಸಪೋರ್ಟ್, ಸೂಪರ್ ಸಪೋರ್ಟ್ ಅಂತ ಇದ್ದಾರೆ ಅನು ಅವರು. ಏನು ಅಡುಗೆ ಮಾಡ್ತಾ ಇದ್ದೀರಾ ಅನು ಅವರೇ? ನೈಸ್ ನೈಸ್ ಅಂತ ಇದ್ದಾರೆ. Thank you so much. Shivaraju Shivaraju, hi Sowmya, ನಾನು ಬಂದೆ, ನನ್ನ ಲೈಕ್ ನಂಬರ್ 3 ಅಂತ ಇದ್ದಾರೆ. Thank you so much brother, thank you. Like ಕೊಟ್ಟಿದ್ದಕ್ಕೆ thank you Shivaraju ಅವರೇ. ಊಟ ಮಾಡಿದ್ರಾ? ಹ್ಯಾಪಿಯೆಸ್ಟ್ ಲಿಲ್ಲಿ ಬ್ಲೂ ಕಲರ್ ಏನು ಅರ್ಥ ಆಗಲಿಲ್ಲ, ಏನಿದು ಬ್ಲೂ ಕಲರ್? ತಲೆದಿಂಬು ಅಂತ ಇದ್ದಾರೆ. ಹೌದು, ಪಿಲ್ಲೋ ಇಟ್ಕೊಂಡಿದ್ದೀನಿ, ಸೊ ಅದಕ್ಕೆ. ಸೂಪರ್ ಸಪೋರ್ಟ್, ಸೂಪರ್ ಸಪೋರ್ಟ್ ಅಂತ ಇದ್ದಾರೆ ಅನು ಅವರು. Thank you so much. ಊಟ ಅಡುಗೆ ಏನು ಮಾಡ್ತಾ ಇದ್ದೀರಾ ಅನು ಅವರೇ? ಅನು ಅವರೇ, ಅಡುಗೆ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ.
ಬೇಳೆ ಸಾಂಬಾರ್. ಪ್ಲೀಸ್ ಪ್ಲೀಸ್ ಬನ್ನಿ ಜನರೇ, ಲೈವ್ನಲ್ಲಿ ಇರುವವರೆಲ್ಲ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Thank you, thank you so much ಅನು ಅವರೇ. ಬೇಳೆ ಸಾಂಬಾರು, ಅನ್ನ, ಮುದ್ದೆ ಅಕ್ಕ. ಹೌದಾ? ಯಾಕೆ ಇಷ್ಟು ಲೇಟ್ ಅಡುಗೆ ಮಾಡ್ತಾ ಇದ್ದೀರಾ ಅನು ಅವರೇ? ಲೈವ್ ಮಾಡ್ತಿದ್ರಾ? ಸಾರಿ, ನಾನು ಇವತ್ತು ತುಂಬ ಬ್ಯುಸಿ ಇದ್ದೆ, ಸೊ ಅದರಿಂದ ಬರೋಕ್ಕಾಗಿಲ್ಲ ನಿಮ್ಮ ಲೈವ್ಗೆ. ಹ್ಯಾಪಿಯೆಸ್ಟ್ ಲಿಲಿ, ನಿಮ್ಮ ಮಕ್ಕಳು ಸಿಕ್ಕಾಪಟ್ಟೆ ಕ್ಯೂಟ್ ಅಂತ ಇದ್ದಾರೆ. ಹೌದಾ? ನೋಡಿದ್ರಾ ನೀವು? ಎಲ್ಲಿ ನೋಡಿದ್ರಿ? ಹ್ಯಾಪಿಯೆಸ್ಟ್ ಲಿಲಿ, ನಿಮ್ಮ ಹೆಸ್ರೇನು? ಬ್ರದರ ಸಿಸ್ಸ ನೀವು? ಅನು ಅವರು ಸೂಪರ್ ಸಪೋರ್ಟ್, ಸೂಪರ್ ಸಪೋರ್ಟ್ ಅಂತ ಇದ್ದಾರೆ. Thank you so much Anupama ಅನುಭವ ಅವರೇ. ನನ್ನ ಮೆಸೇಜು ನಿಮಗೆ ಸ್ಲೋಸ್ ಬರ್ತಿದೆ ಅಕ್ಕ, ಸ್ಲೋ ಹೌದಾ? ಹ್ಞೂ ಅಂತ ಇದ್ದಾರೆ. ರಾಜು ನನ್ನ ಹೆಸರು ಅಂತ ಇದ್ದಾರೆ. ಓಕೆ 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 ರಾಜು ಅವರೇ, thank you so much ನನ್ನ ಲೈವ್ಗೆ ಬಂದಿದ್ದಕ್ಕೆ. ನಿಮ್ಮ ಶಾರ್ಟಲ್ಲಿ ಡ್ಯಾನ್ಸ್ ಮಾಡಿದ್ದು ನೋಡಿ ನೋಡಿ ಗೊಂಬೆ. ಹಾಂ, okay okay, thank you Raju ಅವರೇ. ಅದೇ ತಾನೇ ನಿಮ್ಮ ಮಕ್ಕಳು? ಹ್ಞೂ, ಇಬ್ಬರು ಮಕ್ಕಳಿದ್ದಾರೆ. ಸೊ ಇಬ್ಬರು ಗಂಡು ಮಕ್ಕಳು ರಾಜು ಅವರೇ. So thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನಿರೋದು ಹಳ್ಳೀಲಿ, ಸೊ ಒಂದು ಹಳ್ಳಿ ಪ್ರತಿಭೆಗೆ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡ್ತಾಯಿರಿ, ನಮ್ಮನ್ನು ಕೂಡ ಬೆಳೆಸಿ ಅಂತ ಕೇಳ್ಕೊತೀನಿ. ಅದಕ್ಕೆ ತಾನೇ ನಿಮ್ಮ ಅದೇ ತಾನೇ ನಿಮ್ಮ ಮಗಳು? ಮಗಳು ಅಲ್ಲ, ಮಗ. ಸಂಘ ಇತ್ತು ಅಕ್ಕ, ಅದಕ್ಕೆ ಲೇಟ್ ಅಡುಗೆ ಅಂತ ಇದ್ದಾರೆ ಅನುಭವ ಅವರು. ಹೌದಾ ಅನು? ಓಕೆ ಓಕೆ. ಇವಾಗ ಊಟ ಮಾಡಿದ್ರಾ? ಇನ್ನೂ ಅಡುಗೆ ಮಾಡ್ತಾ ಇದ್ದೀರಾ? ಹೆಣ್ಣು ಪಾಪು ಡ್ಯಾನ್ಸ್ ಮಾಡ್ತಿದೆ. ಇಲ್ಲ, ಅದು ನನ್ನ ಮಗಳಲ್ಲ ರಾಜು ಅವರೇ, ಸಾರಿ, ಅದು ನಮ್ಮ ಅಕ್ಕನ ಮಗಳು. ಸೊ ರಿಲೇಷನ್ನು. ನನ್ನ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಸೊ ಹೆಣ್ಮಕ್ಳಿಲ್ಲ ನನಗೆ. ಸೂಪರ್ ಸಪೋರ್ಟ್, ಸೂಪರ್ ಸಪೋರ್ಟ್ ಅಂತ ಇದ್ದಾರೆ ಅನು ಅವರು. Thank you so much. Shivaraju ಅಕ್ಕ, ಊಟ ಏನು ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ನಮ್ಮ ಮನೆಯಲ್ಲಿ ರೈಸು, ಅನ್ನ, ಹಾಗೆಯೇ ಮುದ್ದೆ, ಸಾಂಬಾರು ಮಾಡಿದ್ದೆ. ಸೊ ಊಟ ಕೂಡ ಆಯಿತು. ಸೊ ನೈಸ್ ನೈಸ್ ಅಂತ ಇದ್ದಾರೆ ಅನು ಅವರು. Thank you so much.
Thank you Anu sis, ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆಯೇ ಶಿವರಾಜ್ ಅವರೇ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಾನು ಲೈವ್ ಮಾಡಿದಾಗಲೆಲ್ಲ. ಸೌಮ್ಯ ಅಕ್ಕ, ನನಗೆ ಬ್ಲೂ ಡ್ರೆಸ್ ಕೊಡಿ. ಖಂಡಿತ ಕೊಡ್ತೀನಿ ಅನು ಅವರೇ. ಅನು ಅವರೇ, ಬ್ಲೂ ಕೊಡೋದು ಹೇಗೆ ಅಂತ ಗೊತ್ತಿಲ್ಲ ನನಗೆ, ಸ್ವಲ್ಪ ಹೇಳ್ತೀರಾ? ಅಂದರೆ ಜಾಸ್ತಿ ಲೈವ್ ಮಾಡಲ್ಲ ಅಲ್ವ ನಾನು, ಸ್ವಲ್ಪ ಅವಾಗವಾಗ ಅಲ್ವಾ, ಅದರಿಂದ ಅಷ್ಟೇ. ಸೊ ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ. ಬಹಳ ಕ್ಯೂಟ್ ಅದು ಗೋಪಿ ಅದು. ಹೌದು ಹೌದು, ತುಂಬ ಚೆನ್ನಾಗಿದೆ ಅದು. ನನ್ನ ಸಿಸ್ ಮಗಳು, ನನ್ನ ಸಿಸ್ಟರ್ ಮಗಳು. ಈಗ ಊಟ ಮಾಡಬೇಕು ಅಕ್ಕ, ಅಡುಗೆ ರೆಡಿ ಆಯಿತು ಅಂತ ಇದ್ದಾರೆ. ಹೌದಾ? ಹೌದಾ ಅನು ಅವರೇ?